ನಮಸ್ಕಾರ ವೀಕ್ಷಕರೇ. ಸೊ ಈಗ ಮಾಕ್ ರಿಸಲ್ಟ್ ಆಲ್ರೆಡಿ ಅನೌನ್ಸ್ ಆಗಿದೆ. ಬಟ್ ಏನಪ್ಪ ಅಂದರೆ ವಿಡಿಯೋ ಮಾಡೋ ಸಂದರ್ಭದಲ್ಲಿ ಚೆಕ್ ಮಾಡಿದಾಗಲೂ ಸಹ ಓಪನ್ ಆಗ್ತಾ ಇಲ್ಲ, ಸರ್ವಿಸ್ not available ಅಂತ ಬರ್ತಾ ಇದೆ. Server totally I think particularly result ಸಂಬಂಧಪಟ್ಟಾಗಂತೂ ಒಟ್ಟು ಓಪನ್ ಆಗ್ತಾ ಇಲ್ಲ. ಓಕೆ, ಸೊ ಏನೆಲ್ಲ ಆಪ್ಷನ್ ಎಂಟ್ರಿ ಮಾಡಿದ್ದೀರಿ, ಏನೆಲ್ಲ ಎನೇಬಲ್ ಆಗಿತ್ತು ಅದಕ್ಕೆ ಅಂದರೆ ಇಪ್ಪತ್ತೆರಡು ಜುಲೈವರೆಗೂ ಯಾರೆಲ್ಲ ಅಂದರೆ ಸಾಯಂಕಾಲ ಆರು ಗಂಟೆವರೆಗೆ ಯಾರೆಲ್ಲ ಆಪ್ಷನ್ಸ್ ಮಾಡಿದ್ದಾರೆ ಅದನ್ನೇ ಕನ್ಸಿಡರ್ ಮಾಡಿ ರಿಸಲ್ಟ್ ಪಬ್ಲಿಷ್ ಮಾಡಿದ್ದಾರೆ. ಆಮೇಲೆ ಓಪನ್ ಆಗ್ಬೋದು ಅನ್ಕೋತೀನಿ. ನಿಮಗೆ ಏನಾದರೂ ಎಡಿಟ್ ಮಾಡ್ಬೋದಾ? ಮೊದಲು ನಾನು ನಿಮಗೆ ತಿಳಿಸಿದ್ದೇನೆ, ನೀವು ಆ್ಯಡ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ಪ್ರಯಾರಿಟಿ ಚೇಂಜ್ ಬೇಕಾದರೆ ಮಾಡ್ಬೋದು. ಯಾವಾಗಿನಿಂದ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಸಾಯಂಕಾಲ ಐದು ಗಂಟೆವರೆಗೂ ನೀವು ಬದಲಾವಣೆ ಮಾಡ್ಕೊಳ್ಬೋದು. ಓಕೆ, ಸೊ ಅವರು ಒಂದು ಮಾರ್ಕ್ ಕಟ್ ಆಫ್ ಬಿಡ್ತಾರೆ, ಪ್ರೆಸೆಂಟ್ಲಿ ಅಂತೂ ಬಿಟ್ಟಿಲ್ಲ. ಆ ಕಟ್ ಆಫ್ ಅನಲೈಸ್ ಮಾಡಿ ನಿಮ್ಮ ರ್ಯಾಂಕಿಂಗ್ ಯಾವೆಲ್ಲ ಕಾಲೇಜಸ್ಗಳು ಅವೈಲೇಬಲ್ ಆಗ್ತವೆ ಅನ್ನೋದು ಲೀಸ್ಟ್ ಮಾಡ್ಕೊಳ್ಳಿ. ನಂತರ ನೀವು ಪ್ರಾಪರಾಗಿ ಕರೆಕ್ಟಾಗಿ ನೀವು ಆಪ್ಷನ್ ಎಂಟ್ರಿ ಮಾಡೋದು ಸೂಕ್ತ. ಓಕೆ, ಸೊ ಅದಾದ ನಂತರ ನಿಮಗೆ ಪ್ರೊವಿಷನಲ್ ರಿಸಲ್ಟ್ ಅವೈಲೇಬಲ್ ಆಗುತ್ತೆ ಆಗಸ್ಟ್ ಒಂದನೇ ತಾರೀಕು. ಆಮೇಲೆ ಫೈನಲ್ ರಿಸಲ್ಟ್ ಆಗುತ್ತೆ ಆಗಸ್ಟ್ ಎರಡನೇ ತಾರೀಕು. ಆಮೇಲೆ ನಾಲ್ಕರಿಂದ ಏಳನೇ ತಾರೀಕುವರೆಗೂ ನಿಮಗೆ ಚಾಯ್ಸಸ್ ಬಿಡ್ತಾರೆ. Choice one, choice two, choice three, choice four ಈ ರೀತಿ ಇರುವಂಥದ್ದು. ಸೀಟ್ ಸಿಕ್ಕಿದೆ, ಸ್ಯಾಟಿಸ್ಫೈ ಆಗಿದ್ರೆ ಅಡ್ಮಿಷನ್ ಮಾಡ್ಕೊಳ್ತೀನಿ ಅಂದರೆ ಚಾಯ್ಸ್ ಒನ್ ಮಾಡಬೇಕು. ಈ ಸಿಕ್ಕಿರುವಂಥ ಸೀಟ್ನ ನೀವು ಅದನ್ನು ಹೋಲ್ಡಲ್ಲಿ ಇಟ್ಕೊಂಡು ಮುಂದುವರಿಬೇಕಂದ್ರೆ ಚಾಯ್ಸ್ ಟು ಮಾಡಬೇಕಾಗತ್ತೆ. ಆಮೇಲೆ ಸಿಕ್ಕಿರೋ ಸೀಟ್ ಕ್ಯಾನ್ಸಲ್ ಮಾಡ್ಕೊಳ್ಬೇಕು ಮತ್ತು ಮುಂದೆ ಸೆಕೆಂಡ್ ರೌಂಡಿಗೆ ಹೋಗ್ಬೇಕಂದ್ರೆ ಚಾಯ್ಸ್ ತ್ರೀ ಮಾಡಬೇಕು. ಪ್ರಾಸೆಸ್ಸಿಂದ ಹೊರಗೆ ಹೋಗ್ಬೇಕಂದ್ರೆ ಚಾಯ್ಸ್ ಫೋರ್ ಮಾಡಬೇಕಾಗತ್ತೆ. ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು ಡಿಸಿಷನ್. ಓಕೆ, ಅದನ್ನು ಕರೆಕ್ಟಾಗಿ ಪ್ರಾಪರಾಗಿ ಅದನ್ನು ಡಿಸ್ಕಸ್ ಮಾಡಿ ಆ ಒಂದು ಫೈನಲ್ ಏನಪ್ಪ ಅಂದರೆ ಡಿಸಿಷನ್ ತೆಗೆದುಕೊಂಡು ಚಾಯ್ಸಸ್ ಮಾಡೋದು ಸೂಕ್ತ. ಮತ್ತು ಎಮ್ ಬಿ ಬಿ ಎಸ್ಗಾಗಲಿ ಮತ್ತು ಆಮೇಲೆ ಅಂದರೆ ಎಮ್ ಬಿ ಬಿ ಎಸ್ ಡೆಂಟಲ್ಗೆ ಸಂಬಂಧಪಟ್ಟಂಗೆ ಆಗಲಿ ಕೆ ಸಿ ಟಿಗೆ ಆಗಲಿ ಚಾಯ್ಸ್ ಟೂ ಮಾಡಿದರೆ ಯೂಸಲಿ ಕೆಲವು ಕಡೆ ಪೇಮೆಂಟ್ ಇರುತ್ತೆ, ಇರೋದಿಲ್ಲ. ಅಂದರೆ M B B S dental ಮಾಡಿದ್ರೆ ನೀವು ಚಾಯ್ಸ್ ಒನ್ ಮಾಡಿ ಅಥವಾ ಟೂ ಮಾಡಿ ಪೇಮೆಂಟ್ ಮಾಡಬೇಕಾಗತ್ತೆ. ಬಟ್ ಕೆ ಸಿ ಟಿ ಅಂತ ಬಂದಾಗ ಚಾಯ್ಸ್ ಟೂ ಮಾಡಿದ್ರೆ ಪೇಮೆಂಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ, ಅದು ನೆಕ್ಸ್ಟ್ ರೌಂಡಿಗೆ ಮಾಡಬೇಕಾಗುತ್ತೆ. ಬಟ್ ಎನಿವೇ ಅದು ಬಿಟ್ಟಾಗ್ಲೂ ಸಹ ಡೀಟೇಲ್ ಆಗಿ ನಿಮಗೆ ಕ್ಲಿಯರ್ ಆಗಿ ಐಡಿಯಾ ಕೊಟ್ಟಿರ್ತೇನೆ. ಕಟ್ ಆಫ್ ಬಿಟ್ಟಾಗ್ಲೂ ಸಹ ನಿಮಗೆ ಲೈವ್ ವಿಡಿಯೋ ಮುಖಾಂತರ ಕಂಪ್ಲೀಟ್ ಕಟ್ ಆಫ್ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿರ್ತೇನೆ. ಮುಖ್ಯವಾಗಿರುವಂಥದ್ದು ಏನಪ್ಪಾ ಅಂದರೆ ನಿಮಗೆ ಮಾಕ್ ರಿಸಲ್ಟಲ್ಲಿ ಸೀಟ್ ಸಿಕ್ಕಿದೆ ಅಂತಂದರೆ ನಿಮಗೆ ಫೈನಲಲ್ಲಿ ಅದೇ ಸೀಟ್ ಸಿಗ್ಬೋದು ಅಥವಾ ಬೇರೆ ಸೀಟ್ ಸಿಗ್ಬೋದು ಅಥವಾ ಸಿಗ್ದೇ ಇರ್ಬೋದು, ನೆನಪಿರಲಿ. ಯಾಕಂದರೆ ಒಂದು ಹತ್ತರಿಂದ ಇಪ್ಪತ್ತು ಪ್ರತಿಶತ ಜನ ಇನ್ನೂ ಆಪ್ಷನ್ ಎಂಟ್ರಿ ಮಾಡಿರಲ್ಲ. ಓಕೆ, ಅವರು ಮಾಕ್ ರಿಸಲ್ಟ್ ಬಂದ ನಂತರ ಮಾಡೋಣ ಅಂತ ವೇಟ್ ಮಾಡ್ತಿರ್ತಾರೆ. ಸೊ ಆ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂದರೆ ನಿಮಗೆ ಕೊನೆ ಕೊನೆಗೆ ಸೀಟ್ ಸಿಕ್ಕವರಿಗೆ ಸಿಗ್ದೇ ಇರಬಹುದು. ಫೈನ್. ಸೊ ಇದೇ ಫೈನಲ್ ಅಲ್ಲ, ಈಗ ಮಾಕ್ ರಿಸಲ್ಟಲ್ಲಿ ಬಂದಿದೆ ಅಂತೇಳಿ ಯಾವ ಕಾಲೇಜಿಗೆ ಬಂದಿದೆ, ಕಾಲೇಜಿಗೆ ವಿಸಿಟ್ ಮಾಡೋರಿಗೆ ಅಲ್ಲಿಗೆ ಅಡ್ಮಿಷನ್ ತೆಗೆದುಕೊಳ್ಳೋದೇನಿರೋದಿಲ್ಲ. ಇದು ಓನ್ಲಿ ಮೇ Mock result.
ಫೈನಲ್ ನಿಮಗೆ ಆಗಸ್ಟ್ ಎರಡನೇ ತಾರೀಕು ಬರುತ್ತೆ. ನೆನಪಿರಲಿ, ಮಾಕಲ್ಲಿ ಬಂದಿರೋದೇ ಫೈನಲ್, ಅದೇ ಕಂಟಿನ್ಯೂ ಆಗುತ್ತೆ ಅಂತಿಲ್ಲ, ಬದಲಾವಣೆ ಆಗುತ್ತೆ. ಸಿಕ್ಕಿರೋಂಥ ಕಾಲೇಜ್ ಸಿಗ್ಬೋದು ಅಥವಾ ಬೇರೆ ಕಾಲೇಜ್ ಸಿಗ್ಬೋದು ಅಥವಾ ಸಿಗ್ದೇ ಇರ್ಬೋದು. ನೆನಪಿರಲಿ, ಇದು ಕೇವಲ ಒಂದು ಇಂಡಿಕೇಶನ್. ಓಕೆ, ಇದೊಂದು ಫೇಕ್ ರಿಸಲ್ಟ್ ಅಂತಲೇ ಕನ್ಸಿಡರ್ ಮಾಡ್ಬೋದು. ಈಗ ನೀವು ಪ್ರಯಾರಿಟಿಲಿ ಬದಲಾವಣೆ ಮಾಡ್ಕೊಳ್ಳಿ. ಸಿಕ್ಕಿಲ್ಲಪ್ಪ ಅಂದರೆ ಹೆಚ್ಚಿನ ಆಪ್ಷನ್ಸ್ಗಳನ್ನು ಹಾಕ್ಕೊಳ್ಳಿ. ಇಲ್ಲಪ್ಪ ಅಂದರೆ ಎಂ ಬಿ ಬಿ ಎಸ್ ಅಂತ ಮಾತ್ರ ಇಟ್ಕೊಂಡವರಿಗೆ ಸಿಕ್ಕಿಲ್ಲ ಅಂದರೆ ಡೆಂಟಲ್ ಬೇಕಾದ್ರೆ ಹಾಕ್ಕೊಳ್ಳಿ, ಅಥವಾ ಬೇರೆ ಬೇರೆ ಕೋರ್ಸಸ್ಗಳನ್ನು ನೀವು ಬೇಕಾದರೆ ಆಪ್ಷನ್ಸ್ನಲ್ಲಿ ಇಟ್ಕೊಂಡು ಅದನ್ನು ನೀವೇನಪ್ಪ ಅಂದರೆ ಅಲ್ಲಿ ಚಾಯ್ಸಸ್ನ ಕರೆಕ್ಟಾಗಿ ಫಿಲ್ ಮಾಡ್ಕೊಳ್ಳಿ. ಓಕೆ, ಮಾಕ್ ಕಟ್ ಆಫ್ ಏನು ಬಿಡ್ತಾರೆ ಅದನ್ನೇ ಕನ್ಸಿಡರ್ ಮಾಡಿ ನೀವು ಡಿಸಿಷನ್ನ ತೆಗೆದುಕೊಳ್ಬೇಕು. ಓಕೆ, ಆಮೇಲೆ ಆಯುಷ್ ಸಂಬಂಧಪಟ್ಟಾಗ ಅವ್ರ ಹತ್ರ ಸೀಟ್ ಮ್ಯಾಟ್ರಿಕ್ಸ್ ಇಲ್ಲ, ಹಾಗಾಗಿ ಅದನ್ನು ಎನೇಬಲ್ ಮಾಡಿಲ್ಲ. ಮುಂಬರುವಂಥ ದಿನಗಳಲ್ಲಿ ಸಪ್ರೇಟ್ ನಡೆಸುವಂಥ ಸಾಧ್ಯತೆ ಇರುತ್ತೆ. ಯಾರಿಗೆ ಆಯುರ್ವೇದಿಕ್ ಆಗಲಿ, ಹೋಮಿಯೋಪತಿ ಆಗಲಿ, ಯುನಾನಿಯಲ್ಲಿ ಅಂದ್ರೆ ಪಾರ್ಟಿಸಿಪೇಟ್ ಮಾಡಬೇಕಂದ್ರೂ ಸಹ ನಿಮಗೆ ಆ ಅವಕಾಶನ ಕೊಡ್ತಾರೆ. ಓಕೆ, ಅದಕ್ಕೆ ವೇಟ್ ಮಾಡಬೇಕಾಗತ್ತೆ. ಕಂಪ್ಲೀಟಾಗಿ ನಿಮಗೆ ಈಚ್ ಆ್ಯಂಡ್ ಎವ್ರಿಥಿಂಗ್ ಡೀಟೇಲಾಗಿ ಅಪ್ಡೇಟ್ ನಿಮಗೆ ಮಾಡ್ತೇನೆ. ಆ್ಯಸ್ ಸೂನ್ ಆ್ಯಸ್ ನೋಟಿಫಿಕೇಶನ್ ಬರುತ್ತೆ ಆವಾಗ ನಿಮಗೆ ಇನ್ ಡೀಟೇಲ್ ಹೇಳಿರ್ತೇನೆ. ಓಕೆ, ಸೊ ರಿಸಲ್ಟ್ ಇನ್ನೂ ನಾನು ಚೆಕ್ ಮಾಡಿದಾಗ ಸರ್ವಿಸ್ not available ಅಂತ ಇದೆ. ಬಾ ಅಂದರೆ ಸರ್ವರ್ ಡೌನ್ ಇದೆ, ಭಾಳ ಬೇಗನೆ ಸಾಲ್ವ್ ಆಗ್ಬೋದು ಅನ್ಕೋತೀನಿ. ಅಥವಾ ನಾ ವಿಡಿಯೋ ಮಾ ಪಬ್ಲಿಷ್ ಆದ ನಂತರ ಪಬ್ ಅಂದರೆ ಅದು ಸಾಲ್ವ್ ಆಗಿರ್ಬೋದು, ಚೆಕ್ ಮಾಡ್ಕೊಳ್ಳಿ. ರೈಟ್, ಇದೇ ಫೈನಲ್ ರಿಸಲ್ಟ್ ಇಲ್ಲ, ಇದು ನೆನಪಿರಲಿ. ಫೈನ್, ಏನೇ ಇದರ ಅಪ್ಡೇಟ್ ನೀಡ್ತಾ ಇರ್ತೇನೆ. ಮತ್ತೊಂದು ಸಿಗೋಣ ಮುಂದೆ ವಿಡಿಯೋದಲ್ಲಿ. ಟೇಕ್ ಕೇರ್, ಚಲೋ, ಬಾಯ್.